ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಸೇತುಬಂಧ ಕಾರ್ಯಕ್ರಮ 2025-26ರಲ್ಲಿ 7ನೇ ತರಗತಿ ಗಣಿತದಲ್ಲಿ ಮೊದಲಿಗೆ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ನೋಡೋಣ. ಸೊ ಇದಕ್ಕಿಂತ ಮುಂಚೆ ನಾನು ಎಲ್ಲ ವಿಷಯಗಳ ವಿಡಿಯೋಗಳನ್ನು ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ 7ನೇ ತರಗತಿಯ ಎಲ್ಲ ಒಂದು ವಿಷಯಗಳ ಬುನಾದಿ ಸಾಮರ್ಥ್ಯಗಳು, ಪೂರ್ವ ಪರೀಕ್ಷೆ ಪ್ರಶ್ನೋತ್ತರ ಪತ್ರಿಕೆ, ಸಾಫಲ್ಯ ಪರೀಕ್ಷೆ ಪ್ರಶ್ನೋತ್ತರ ಪತ್ರಿಕೆಗಳ ಲಿಂಕನ್ನು ಕೊಡ್ತಾ ಹೋಗ್ತೀನಿ. ಜಸ್ಟ್ ಅವುಗಳನ್ನು ಚೆಕ್ ಮಾಡ್ತಾ ಇರಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ ಅಂತ ಹೇಳ್ತಾ, ಸೊ ಮೊದಲಿಗೆ ಗಣಿತದ ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ನೋಡೋಣ. ಸೊ ಮೊದಲ ಸಾಮರ್ಥ್ಯ, 6 ಮತ್ತು 6ಕ್ಕಿಂತ ಹೆಚ್ಚು ಅಂಶಗಳುಳ್ಳ ಸಂಖ್ಯೆಗಳನ್ನು ಓದುವುದು ಮತ್ತು ಬರೆಯುವುದು, ಸ್ಥಾನ ಬೆಲೆಗೆ ಅನುಗುಣವಾಗಿ ಬರೆದು ಮೂಲ ಕ್ರಿಯೆಗಳನ್ನು ಮಾಡುವುದು. ಎರಡನೆಯ ಸಾಮರ್ಥ್ಯ, ಸಂಖ್ಯಾ ರೇಖೆಯ ಮೇಲೆ ಧನ ಮತ್ತು ಋಣ ಪೂರ್ಣಾಂಶಗಳನ್ನು ಬಳಸಿಕೊಂಡು ಸಂಕಲನ ಮತ್ತು ವ್ಯವಕಲನವನ್ನು ಮಾಡುವುದು. ಮೂರನೇ ಒಂದು ಸಾಮರ್ಥ್ಯ, ಭಿನ್ನರಾಶಿಯ ವಿಧಗಳನ್ನು ಅರಿತು ವರ್ಗೀಕರಿಸುವುದು, ಭಿನ್ನರಾಶಿಗಳ ಸಂಕಲನ ವ್ಯವಕಲನ ಸಮಸ್ಯೆಗಳನ್ನು ಬಿಡಿಸುವುದು. ನಾಲ್ಕನೇ ಒಂದು ಬುನಾದಿ ಸಾಮರ್ಥ್ಯ ಬಂದ್ಬಿಟ್ಟು ಸಮಾನುಪಾತದ ನಿಯಮವನ್ನು ಅನ್ವಯಿಸಿ ಸಮಾನುಪಾತದ ನಿಯಮಗಳನ್ನು ಸಮಸ್ಯೆಗಳನ್ನು ಬಿಡಿಸೋದು. ಏಳನೇ ಒಂದು ಸಾಮರ್ಥ್ಯ, ಬೀಜೋಕ್ತಿಯನ್ನು ಹೇಳಿಕೆಯ ರೂಪಕ್ಕೆ ಹಾಗೂ ಹೇಳಿಕೆಗಳನ್ನು ಬೀಜೋಕ್ತಿಗಳ ರೂಪಕ್ಕೆ ಪರಿವರ್ತನೆಯನ್ನು ಮಾಡೋದು. ಆರನೇದು, ಸಮಮಿತಿ ಆಕೃತಿಗಳಲ್ಲಿ ಸಮಮಿತಿ ಅಕ್ಷವನ್ನು ಗುರುತಿಸುವುದು. ಏಳನೇದು, ರೇಖಾಗಣಿತದ ಮೂಲ ಪರಿಕಲ್ಪನೆಗಳನ್ನು ಸ್ಮರಿಸೋದು. 8, ಸಮತಲಾಕೃತಿಗಳಾದ ಆಯತ ಮತ್ತು ಚೌಕಗಳ ಸುತ್ತಳತೆ ಮತ್ತು ವಿಸ್ತೀರ್ಣಗಳನ್ನು ಸಮಸ್ಯೆಗಳನ್ನು ಸೂತ್ರ ಅನ್ವಯಿಸಿ ಬಿಡಿಸುವ ಸಾಮರ್ಥ್ಯವನ್ನು ಹೊಂದುವರು ಅಂತಕ್ಕಂಥದ್ದು ಇದೆ. ಇಷ್ಟಿತ್ತು 7ನೇ ತರಗತಿಯ ಗಣಿತದಲ್ಲಿರ್ತಕ್ಕಂಥ ಬುನಾದಿ ಸಾಮರ್ಥ್ಯಗಳ ಪಟ್ಟಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗಿ ನಿಮಗೆ ಒಂದು ಪೂರ್ವ ಪರೀಕ್ಷಾ ಪ್ರಶ್ನೋತ್ತರ ಪತ್ರಿಕೆಗಳನ್ನು ಕೊಡ್ತೀನಿ. ಸೊ ಎಲ್ಲ ವಿಷಯಗಳಲ್ಲಿ ಸಿಗ್ತವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. Have a nice day. Bye.